ವಿಚಾರಗಳನ್ನ ಹೇಳಿದ್ದೀನಿ. ಡ್ರಗ್ಸ್ ವಿಚಾರದಲ್ಲಿ, ಈ ಕಳ್ಳತನದ ವಿಚಾರದಲ್ಲಿ ಇನ್ನೂ ನಿಗಾ ವಹಿಸಬೇಕಾದಿದೆ. ನಮಗೆ ಸ್ಟಾಫ್ ಸ್ವಲ್ಪ ಕೊರತೆ ಇದೆ. ನಾವು ಸ್ಟಾಫ್ ತಂದು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಇಮಿಡಿಯೇಟ್ ಈ ದರೋಡೆ ಇದಕ್ಕೆ ಮುಧೋಳನಾದ್ಯಂತ CC camera ಹಾಕ್ತಕ್ಕಂಥದ್ದು, ಅದನ್ನು ಮಾನಿಟರಿಂಗ್ CPI ಆಫೀಸಿಂದ ಮಾಡ್ತಕ್ಕಂಥದ್ದು. ಪ್ರತಿ ಓಣಿಯಲ್ಲಿ ಯಾರು ಹೋದರು, ಯಾರು ಬಂದರು, ಏನಾಯಿತು ಅನ್ನೋ ಪ್ರತಿ ಓಣಿಯ ರಿಪೋರ್ಟು ನಮ್ಮ ಸ್ಟೇಷನ್ದಲ್ಲಿ ಇರುತ್ತೆ. ಅದನ್ನು ಇಮಿಡಿಯೇಟ್ ಮಾಡಲಿಕ್ಕೆ ಪ್ರಪೋಸಲ್ ರೆಡಿ ಮಾಡಲಿಕ್ಕೆ ಹೇಳಿದ್ದೀನಿ. ಅದನ್ನು ಕೆಲಸ ನಾವು ಮಾಡ್ತೇವೆ. ವಿಚಾರಗಳನ್ನ ಹೇಳಿದ್ದೀನಿ. ಡ್ರಗ್ಸ್ ವಿಚಾರದಲ್ಲಿ, ಈ ಕಳ್ಳತನದ ವಿಚಾರದಲ್ಲಿ ಇನ್ನೂ ನಿಗಾ ವಹಿಸಬೇಕಾದಿದೆ. ನಮಗೆ ಸ್ಟಾಫ್ ಸ್ವಲ್ಪ ಕೊರತೆ ಇದೆ. ನಾವು ಸ್ಟಾಫ್ ತಂದು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಇಮಿಡಿಯೇಟ್ ಈ ದರೋಡೆ ಇದಕ್ಕೆ ಮುಧೋಳನಾದ್ಯಂತ CC camera ಹಾಕ್ತಕ್ಕಂಥದ್ದು, ಅದನ್ನು ಮಾನಿಟರಿಂಗ್ CPI ಆಫೀಸಿಂದ ಮಾಡ್ತಕ್ಕಂಥದ್ದು. ಪ್ರತಿ ಓಣಿಯಲ್ಲಿ ಯಾರು ಹೋದರು, ಯಾರು ಬಂದರು, ಏನಾಯಿತು ಅನ್ನೋ ಪ್ರತಿ ಓಣಿಯ ರಿಪೋರ್ಟು ನಮ್ಮ ಸ್ಟೇಷನ್ದಲ್ಲಿ ಇರುತ್ತೆ. ಅದನ್ನು ಇಮಿಡಿಯೇಟ್ ಮಾಡಲಿಕ್ಕೆ ಪ್ರಪೋಸಲ್ ರೆಡಿ ಮಾಡಲಿಕ್ಕೆ ಹೇಳಿದ್ದೀನಿ. ಅದನ್ನು ಕೆಲಸ ನಾವು ಮಾಡ್ತೇವೆ.
ಮುಧೋಳದಲ್ಲಿ ಆರಂಭವಾಗಿದೆ ಹೈಟೆಕ್ ಫುಡ್ ಸೆಂಟರ್ ಮಸಾಲಾ ಚೌಕ್. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ: ಫನ್ ಝೋನ್, ಬಳ್ಳೂರ್ RC ಹತ್ತಿರ, ಲೋಕಾಪುರ ರೋಡ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.